ಗೈಸ್, ನನ್ನ ಹೆಸರು ಶಾಲಿನಿ, ನಾನು ಕುಂದಾಪುರ. ಇವಳ ನಮೀರಾ, ಇವನಿ ತೋರ್ಸ, ಇವಳು ಅಕ್ಷತ.
ಹಲೋ.
ನಿಂಗೆ ಬೇಡ್ದ ವಿಡಿಯೋ ಮಾಡ್ತಿರೋಳ ಫೋಟೋಗ್ರಾಫರ್ ಎಲ್ಲ ಕ್ಯಾಮ್ರಾಮನ್ ಅವಳು ನಮ್ದು. ಎಂತ ಹೇಳಕ್ಕೆ ಈಗ ನಾವು ಮತ್ತೆಂತ, ನಾ ಬೆಂಗಳೂರಾಗ ಕೆಲಸ ಮಾಡ್ತಿದ್ದೆ. ಇವತ್ತು ನಮ್ಮ ಆಫೀಸ್ ಔಟಿಂಗ್ ಇತ್ತ. ಈಗ 4 ಗಂಟೆ ಆಯ್ತು. ಈ ಬೆಂಗಳೂರು ಟ್ರಾಫಿಕ್ ಒಳಗಡೆ 5 ಗಂಟೆ ಮುಟ್ತದೇನೋ. ಹೆಂಗೆ ಹೋಗ್ತೀವಿ, ಎಂತ ಮಾಡ್ತೀವಿ ಎಲ್ಲ ತೋರಿಸ್ತ್ರು, ಬನ್ನಿ ನಮ್ಮ ಜೊತೆ.
ನೀವೆಲ್ಲಿ ಹೋಗ್ತಿದ್ದೀರಾ ಅಂತ ಹೇಳಿ.
ಅಲ್ಲಿ ತೋರ್ಸೆ, ಕಟ್ ಮಾಡಿ ತೋರ್ಸ್ ಹೆಂಗ ಹತ್ರ ಈ ಟ್ರಾಫಿಕ್ ಒಳಗಡೆ ಈ ವರ್ಷ ಹೋತಿಲ್ಲ ನಾವು. ನೀ ಎಂತ ಮಾಡ್ತೆ ಮಾರೈತಿ? ಸಾಕು, ಮತ್ತೆ ಎಷ್ಟಿಗೆ ಹೋದು ಹೋಪದೇ ಮಾಡ್ತೀವಿ.
ಫುಲ್ ಟ್ರಾಫಿಕ್ ಇದ್ದಿತ್ತು. ಆಮೇಲೆ ಹಾಗೆ ಹೋಯ್ತು ಹೋಯ್ತು ಹೋಯ್ತು, ಹೋಗಿ ಹೋಗಿ 4:40ಕ್ಕೇನೋ ಅಲ್ಲಿ ರೀಚ್ ಆಯ್ತು ನಾವು. ಆಮೇಲೆ ಅಲ್ಲಿ ಹೋದ್ರ ಕೂಡಲೇ ಒಂದು ಎಂಥದ್ದು ಮಾಡೋಕಿದಿತ್ತು, ಡೇಟ್ ಆಫ್ ಬರ್ತ್ ಎಲ್ಲ ಹಾಕಿ ಎಂಥದ್ದು ಒಂದು ಕೈಗೆ ಹಾಕು ಬ್ಯಾಂಡ್ ಕೊಟ್ರು. ಅದು ತಗೊಂಡು ಹಾಕಂಡು ಕೈಗೆ. ನಾ ವೀಡಿಯೋ ಮಾಡ್ತಿದ್ದೆ ಅಲ್ಲ, ಅದಕ್ಕೆ ನನಗೆ ಅವರೇ ಹಾಕ್ರು ಕೈಗೆ ಎರಡು ಬ್ಯಾಂಡ. ಅದ್ರಾಗ ಐದು ಗೇಮ್ ಆಡ್ಲಕ್ಕಿದ್ದಿತ್ತು ನಾವು. ಎಂತ ಪೇ ಮಾಡೋದಿಲ್ಲ, ಇದು ಆಫೀಸ್ ಲೆಕ್ಕದ. ಆಮೇಲೆ ಸೀದಾ ಒಳಗೋಯ್ತು. ಒಳಗೆ ಹೋಗ್ಬೇಕು, ಎಂತೆಲ್ಲ ಗೇಮ್ ಇದ್ದಿತ್ತಪ್ಪ. ನಾನು ಇದುವರೆಗೆ ಯಾವ್ದು ಆಡಲಿಲ್ಲ. ಯಾರು ಆಡ್ತಾರೆ ಅದೆಲ್ಲ? ದುಡ್ಡು ಕೊಟ್ಟು ಕೆಲಸ ಇಲ್ಲ ನಮಗೆ. ಬಪ್ಪು ಸಂಬಳದಾಗ ಜೀವನ ಮಾಡೋದೇ ದೊಡ್ಡದು, ಮತ್ತು ಗೇಮ್ ಎಲ್ಲ ಆಡ್ತಾರೆ. ಮತ್ತು ಫಸ್ಟ್ ಒಂದು ಇದೊಂದು ಗೇಮ್ ಆಡ್ತಾ. ಇದು ಸುಮ್ಮನೆ ಕಾಂಪ್ಲಿಮೆಂಟ್ರಿ, ಇದೇ ಲೆಕ್ಕಕ್ಕಿಲ್ಲ ಐದು ಗೇಮ್ ನಮಗೆ. ಒಂದು ನಾನು ಇದನ್ನ ಅದೇ ಅಂದೇಳಿ ಒಂದು ಡ್ಯಾನ್ಸ್ ಮಾಡಿದೆ ಒಂಚೂರು, ಹಾಗೆ ಖುಷಿ ಆಯ್ತಾ. 6 ಪಾಯಿಂಟ್ ಬಂದಿತ್ತು ನಂಗೆ. ಆಮೇಲೆ ಈ ಗೇಮು ನಾವು ಆಡಲಿಲ್ಲ. ಇದು ಕೋಲಷ್ಟು ಉದ್ದ ಇಲ್ಲ, ನಾನು ಅದು ಹಿಡ್ಕೊಂಬಕು ನಂಗೆ ಹಿಡಿಯ ಆರು ಒಂದು ವೀಡಿಯೋ ಮಾಡಿದೆ. ಆಮೇಲೆ ಇದಕ್ಕೆ ನೆಕ್ಸ್ಟ್ ಒಂದು ಗೇಮಿಗೆ ಹೋಯ್ತು, ಪಬ್ಜಿ ಥರ ಅಂಬ್ರದು, ಎಂಥದ್ದು ಲೇಸರ್ ಗೇಮು ಏನಂತ ಅಂತ ನೇಮ್ ಐತಪ್ಪ. ಹಿಂಗೆ ಕತ್ಲಿ ಕತ್ಲಿ ರೂಮಾಗೆ ಒಂದು ಗನ್ ಇಟ್ಕೊಂಡು ಎಲ್ಲರನ್ನು ಡಿಶುಮ್ ಡಿಶುಮ್ ಅಂದ್ಕೊಂಡು ಹೊಡೋದು. ಆಮೇಲೆ ನಮಗೂ ಹೊಡಿತ್ರ, ಪಾಯಿಂಟ್ ಎಲ್ಲ ಬರ್ತತ್ತು. ನಂಗೆ 5200 ಪಾಯಿಂಟ್ ಬಂದಿದ್ದಿತ್ತು ಟೋಟಲ್. ಆಮೇಲೆ ಈ ಗೇಮ್ ಇದೆಂಥದ್ದು ಶೂಟ್ ಮಾಡೋದು, ಇದು ಸೇಮ. ಇದಂತೂ ನಂಗೆ ಇಷ್ಟನೇ ಇರಲಿಲ್ಲ. ಎಷ್ಟು ದೊಡ್ಡದಂದ್ರೆ ಅದು ಗನ್ನ. ಆ ಗನ್ ಅಷ್ಟು ಉದ್ದ ಇಲ್ಲ ನಂಗೆ, ಅದು ಹಿಡ್ಕೊಂಬೋಕೆ ಆಗಲಿಲ್ಲ, ಕೈಯೆಲ್ಲ ನೋವು. ಆಮೇಲೆ ನೆಕ್ಸ್ಟ್ ಇದೊಂದು ಗೇಮಿಗೆ ಬಂತ, ಕಾರ್ ಇದು ಬಂಪರ್ ಕಾರ್ ಅಂತ. ಇದು ಎಲ್ಲ ನಂಗೆ ಡ್ಯಾಶ್ ಕೊಟ್ಟು ಕೊಟ್ಟು ಅಂತ ಬುಲೆಟಾಗಿ ಶೂಟ್ ಮಾಡೋದಂದ್ರೆ ಫುಲ್ ತಲೆನೋವು. ಆ ಗೇಮ್ ಆಡ್ರ ಕೂಡಲೇ ನಂಗೆ ಫುಲ್ ತಲೆ ಸುತ್ತು ಬಂದು ನಂಗೆ ಬೇರೆ ಯಾವ ಗೇಮು ಆಡೋಕ್ಕೆ ಮನ್ಸು ಬರಲಿಲ್ಲ. ಫುಲ್ ತಲೆ ಸುತ್ತು ವಾಮಿಟ್ ಬಂದಂಗೆ ಆಯ್ತು. ಆಮೇಲೆ ಎರಡು ಗೇಮ್ ಇದ್ದಿತ್ತ ಇನ್ನು ವೇಸ್ಟ್ ಆತ್ತಲ್ಲ ಅಂದೇಳಿ ಸುಮ್ಮನೆ ಈ ಮಕ್ಕಳು ಆಡೋದು ಹಾಕಿ ಎರಡು ಎಂಡ್ ಮಾಡ್ತು. ಒಂದು ಬಾಟ್ಲಿ ರಿಂಗ್ ಹಾಕೋದು, ಆಮೇಲೆ ಈ ಬಾಲಿಂದ ಹೊಡೋದು. ಎಲ್ಲ ಬೀಳ್ಕಿದಿತ್ತು, ಎಲ್ಲ ಡೈಸ್ ಕೆಳಗೆ ಬೀಳ್ಕಿದಿತ್ತು, ಅದು ಬೀಳಲಿಲ್ಲ. ಒಂದು ಅದ್ರ ಮೇಲೆ ಇದ್ದಿತ್ತಲ್ಲ, ಔಟ್ ಆಯ್ತು. ಎಂಥ ಗೊಂಬೆ ಸಿಗಲಿಲ್ಲ, ಎಂಥದ್ದು ಸಿಗಲಿಲ್ಲ. ಆಮೇಲೆ ಹಾಗೆ ನಾವು ಊಟಕ್ಕೆ ಹೋಯ್ತು. ಊಟ ಅಂದರೆ ರಾತ್ರಿ ಡಿನ್ನರ್ ಇದ್ದಿತ್ತು ಅವ್ರ ಕಡೆಯಿಂದ, ಆಫೀಸ್ ಕಡೆಯಿಂದ.
ನಾವೇ ಫಸ್ಟ್ ಆಯ್ತು 7:30ಗೆ. ಅಂದರೆ ಮತ್ತು ಮನೆಗೆ ಹೋಪು ಲೇಟ್ ಆತ್ತ ನಮ್ಗೆ, ರೂಮಿಗೆ ಟ್ರಾಫಿಕ್ ಬೇರೆ ಇರತ್ತೆ, ಮತ್ತು ರಾತ್ರಿಗೆ ಒಬ್ಬರೇ ಬಪ್ಪಕ್ಕೂ ಹೆದರಿಕೆ. ಆಮೇಲೆ ಊಟಕ್ಕೆ ಸುಮಾರು ಐಟಮ್ ಎಲ್ಲ ಇದ್ದಿತ್ತು, ವೆಜ್, ನಾನ್ ವೆಜ್, ಬಿರಿಯಾನಿ ಅದೆಲ್ಲ. ಎಲ್ಲ ಸ್ವಲ್ಪ ಸ್ವಲ್ಪ ಹಾಕೊಂಡು ತಿಂದ್ಕೊಂಡು ಬಂತು. ನಾನು ಎರಡು ರೊಟ್ಟಿ, ಗ್ರೇವಿ, ಬಿರಿಯಾನಿ ಅದೆಲ್ಲ ಹಾಕೊಂಡೆ. ಇದ್ರಾಗ ನಾನು ಪ್ಲೇಟಾಗಿ ಇತ್ಕೊಂಡು ನಾ ಎಂತೆಲ್ಲ ತಗೊಂಡೆ. ಎಲ್ಲ ಸ್ವಲ್ಪ ಸ್ವಲ್ಪ ತಗೊಂಡದ್ದು, ಎಲ್ಲ ತಗೊಂಡು ವೇಸ್ಟ್ ಮಾಡೋ ನಂಗೆ ಇಷ್ಟ ಇಲ್ಲ. ಎಷ್ಟು ಆತ್ತೋ ಅಷ್ಟೇ ತಗೊಂಬ. ಕಂಡ್ರೆ ಕೂಡಲೇ ಆಸೆ ಆತು ಜಾಸ್ತಿ ತಿನ್ಕಂದೇಳಿ, ಆದರೆ ಅಷ್ಟು ತಿಂಬಕ್ಕೂ ಆತಿಲ್ಲ. ಆಮೇಲೆ ಮನೆಗೆ ಹೋದ್ಮೇಲೆ ಒಂಚೂರು ಬೇಜಾರಾತು, ಶ್ಯಾ ಅದು ತಿನ್ಕಿದಿತ್ತು ಇದು ತಿನ್ಕಿದಿತ್ತು ಅಂದೇಳಿ. ಬಟ್ ಅಲ್ಲಿ ತಿಂಬಕ್ಕೂ ಆತಿಲ್ಲ ಅಷ್ಟು. ನನಗೆ ನಾನು ಲಾಗ್ ಮಾಡ್ತಿದ್ದೆಲ್ಲ, ಅದಕ್ಕೆ ನಂಗೆ ಅವರು ನನ್ನ ಫ್ರೆಂಡ್ಸ್ ಎಲ್ಲ ಬಡಿಸ್ತಿದ್ದೀರು ಪ್ಲೇಟಿಗೆ. ಇದಿಷ್ಟು ನನ್ನ ಪ್ಲೇಟ್ ಐಟಮ್ನ ಹಾಕೊಂಡಿದ್ದೆ ಕಣಿ. ಇದು ಸೆಕೆಂಡ್ ಸಲ ಸ್ವಲ್ಪ ಬಿರಿಯಾನಿ ತಿಂದೆ. ಆಮೇಲೆ ಐಸ್ ಕ್ರೀಮು, ಕೇಕ್ ಎಲ್ಲ ಇದ್ದಿತ್ತು, ಅದು ತಿನ್ಕೊಂಡು ಅಲ್ಲಿಂದ ಹೊರಡ್ತು.
ಅಷ್ಟೇ, ಇವತ್ತಿನ ದಿನ ಮುಗೀತು. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Hello guys, hello guys, ಎಂತದೆ?